ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಮಾತಾಡೋಣ ಅಂತಿರೋ ವಿಷಯ ಸಂಧ್ಯಾವಂದನೆ. ಪ್ರತಿನಿತ್ಯ ಎಷ್ಟೋ ಜನ ಇದನ್ನ ಮಾಡ್ತಾರೆ. ಆದ್ರೆ ಇದು ಬರೀ ಒಂದು ಪದ್ಧತಿನ ಅಥವಾ ಇದ್ರ ಹಿಂದೆ ಏನಾದ್ರೂ ಆಳವಾದ ಅರ್ಥ ಇದೆಯಾ? ಅದ್ರಲ್ಲೂ ಗಾಯತ್ರಿ ಜಪ, ಅದರ ನಿಜವಾದ ಅಂತರಂಗ ಏನು? ಇದನ್ನ ತಿಳಿಯೋಕೆ ಇವತ್ತು ಪ್ರಯತ್ನಿಸೋಣ. ನಮ್ಮ ಇವತ್ತಿನ ಚರ್ಚೆಗೆ ಮುಖ್ಯ ಆಧಾರ ಅಂದ್ರೆ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅಂತ ಒಂದು ದೊಡ್ಡ ಪುಸ್ತಕ ಇದೆ.
ಹೌದು.
ಇದರ ಲೇಖಕರು ಮಾನ್ಯ ವಿಜಯೇಂದ್ರ ರಾಮನಾಥ ಭಟ್ಟವರು. ಆ ಪುಸ್ತಕದಲ್ಲಿರೋ ಕೆಲವು ಆಯ್ದ ಭಾಗಗಳನ್ನು ನೋಡ್ತಾ ಹೋಗೋಣ.
ಹೌದು, ಅದು ಒಂಥರ ಜ್ಞಾನ ಯಜ್ಞ ಅಂತಾನೇ ಹೇಳಬಹುದು ಆ ಕೃತಿಯನ್ನ.
ನಿಜ. ಅದ್ರಲ್ಲೂ ನಾವಿವತ್ತು ಗಮನ ಕೊಡೋದು ಅದರಲ್ಲೇ ಬರುವ ಪೂರಕ ಲೇಖನ 19, ಜ್ಞಾನರೂಪತ್ವದ ಉಪಾಸನೆ ಅನ್ನೋ ಒಂದು ನಿರ್ದಿಷ್ಟ ಭಾಗಕ್ಕೆ. ಅಂದ್ರೆ ದೇವ್ರನ್ನ ಜ್ಞಾನದ ಸ್ವರೂಪ ಅಂತ ಏಕೆ ಆರಾಧಿಸೋದು, ಯಾಕೆ ಆರಾಧಿಸಬೇಕು ಅನ್ನೋದ್ರ ಬಗ್ಗೆ. ಕೇವಲ ಒಂದು ಆಚರಣೆ, ಒಂದು ಕರ್ಮ ಅಂತ ಮಾಡೋದಕ್ಕಿಂತ ಅದರ ಹಿಂದಿನ ಮಹತ್ವ ಏನು ಅಂತ ತಿಳಿಯೋದು ಮುಖ್ಯ ಅಲ್ವಾ?
ಖಂಡಿತ ಖಂಡಿತ. ಯಾವುದೇ ಪೂಜೆ ಆಚರಣೆ ಆಗ್ಲಿ, ಅದರ ಹಿಂದಿನ ತತ್ವ ಏನು, ಅದರ ಅಂತರಂಗ ಏನು ಅಂತ ತಿಳ್ಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯ. ನೋಡಿ, ಶಾಸ್ತ್ರಗಳೇ ಹೇಳೋದು ಕೇವಲ ಯಾಂತ್ರಿಕವಾಗಿ ಮಾಡೋದಕ್ಕಿಂತ ಶ್ರದ್ಧೆಯಿಂದ ಮತ್ತೆ ಅರ್ಥ ತಿಳಿದು ಜ್ಞಾನದಿಂದ ಮಾಡಿದ್ರೆ ಆ ಆಚರಣೆಗೆ ಹೆಚ್ಚು ಶಕ್ತಿ ಬರುತ್ತೆ ಅಂತ. ಅದಕ್ಕೆ ಹೆಚ್ಚು ಫಲ ಸಿಗುತ್ತೆ. ಸಂಧ್ಯಾವಂದನೆ ಅಂತೂ ದಿನಾ ಮಾಡುವ ಕರ್ಮ, ಅದಕ್ಕಂತೂ ಇದು ತುಂಬಾ ಮುಖ್ಯ ಆಗುತ್ತೆ.
ಹೌದು. ಸರಿ, ಹಾಗಾದ್ರೆ ಈ ಸಂಧ್ಯಾವಂದನೆಗೆ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ? ಇದನ್ನೊಂದು ಆಧ್ಯಾತ್ಮಿಕ ತಪಸ್ಸು ಅಂತ ಕೂಡ ಹೇಳ್ತಾರಲ್ಲ ಮೂಲ ಗ್ರಂಥದಲ್ಲಿ. ಬ್ರಾಹ್ಮಣರಿಗೆ ಇದು ಅತ್ಯಗತ್ಯ ಅಂತಾನೂ ಇದೆ. ಯಾಕೆ ಹೀಗೆ?
ನೋಡಿ, ಸಂಧ್ಯಾವಂದನೆಯ ಮುಖ್ಯ ಉದ್ದೇಶವೇ ವ್ಯಕ್ತಿಯ ಶುದ್ಧೀಕರಣ, ಬರೀ ದೇವದ್ದಲ್ಲ. ಮನಸ್ಸು, ಆತ್ಮ ಎಲ್ಲದರ ಶುದ್ಧೀಕರಣ. ನಮ್ಮ ಒಳಗಿನ ಸ್ವಭಾವವನ್ನ, ಅಂದ್ರೆ ನಮ್ಮ ಇಂದ್ರಿಯಗಳನ್ನ ಹತೋಟಿಯಲ್ಲಿಡೋಕೆ, ನಮ್ಮಲ್ಲಿರೋ ಚೈತನ್ಯವನ್ನ ಜಾಗೃತಗೊಳಿಸೋಕೆ ಇದೊಂದು ಸಾಧನ ಅಂತ ಪರಿಗಣಿಸ್ತಾರೆ. ಶಾಸ್ತ್ರಗಳಲ್ಲಂತೂ ಇದನ್ನ ಮಾಡದಿದ್ರೆ ವ್ಯಕ್ತಿ ಆಧ್ಯಾತ್ಮಿಕವಾಗಿ ಅಶುದ್ಧ ಆಗ್ತಾನೆ, ಬೇರೆ ವೈದಿಕ ಕರ್ಮಗಳನ್ನ ಮಾಡೋಕೆ ಅರ್ಹತೆ ಕಳ್ಕೊಳ್ತಾನೆ ಅಂತನೂ ಹೇಳಿದೆ.
ಹೌದಾ?
ಹೌದು. ಇನ್ನು ಇದರ ಲಾಭಗಳ ಬಗ್ಗೆ ಹೇಳೋದಾದ್ರೆ, ಮೂಲದಲ್ಲಿ ಹೇಳೋ ಹಾಗೆ ಇದನ್ನ ಸರಿಯಾಗಿ ಅರ್ಥ ತಿಳಿದು ಮಾಡಿದ್ರೆ ಏಕಾಗ್ರತೆ ಬರುತ್ತೆ.
ಸರಿ.
ಭಗವಂತನಲ್ಲಿ ಶ್ರದ್ಧೆ, ನಂಬಿಕೆ, ಭಕ್ತಿ ಇದೆಲ್ಲ ಇನ್ನೂ ಗಟ್ಟಿಯಾಗತ್ತೆ. ನಮ್ಮ ಅಜ್ಞಾನ ಕಡಿಮೆಯಾಗುತ್ತೆ. ಆರೋಗ್ಯ ಕೂಡ ಮಾನಸಿಕವಾಗಿ ದೈಹಿಕವಾಗಿ ಕೂಡ ಸುಧಾರಿಸ್ತೆ ಅಂತಾರೆ. ಮತ್ತೆ ಪಾಪಗಳು ನಾಶ ಆಗುತ್ತೆ ಅನ್ನೋ ನಂಬಿಕೆನೂ ಇದೆ.
ಓ, ಇಷ್ಟೆಲ್ಲ ಇದೆಯಾ ಇದರ ಹಿಂದೆ? ಅಚ್ಚಾ, ಈಗ ನಾವು ಸಾಮಾನ್ಯವಾಗಿ ದೇವರ ಪೂಜೆ ಮಾಡ್ತೀವಲ್ಲ, ಮನೆಯಲ್ಲಿ ವಿಗ್ರಹ ಇಟ್ಟು ಹೂವು ಹಣ್ಣು ಎಲ್ಲ ಅರ್ಪಿಸಿ, ಅದಕ್ಕೂ ಈ ಸಂಧ್ಯಾವಂದನೆಯಲ್ಲಿ ದೇವರನ್ನ ಒಲಿಸ್ಕೊಳ್ಳೋದಕ್ಕೂ ಏನಾದ್ರೂ ಮುಖ್ಯ ವ್ಯತ್ಯಾಸ ಇದೆಯಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ದೇವರ ಪೂಜೆ ಅಂದಾಗ ಸಾಮಾನ್ಯವಾಗಿ ಅದರಲ್ಲಿ ಆವಾಹನೆ ಮಾಡ್ತೀವಿ. ಅಂದ್ರೆ ದೇವರನ್ನ ಆ ಮೂರ್ತಿಗೆ ಕರಿತೀವಿ, ಪ್ರತಿಷ್ಠಾಪನೆ ಮಾಡ್ತೀವಿ, ನೈವೇದ್ಯ ಇಡ್ತೀವಿ, ಹೀಗೆ ಹಲವಾರು ಹೊರಗಿನ ಕ್ರಿಯೆಗಳು, ಉಪಚಾರಗಳು ಇರುತ್ತವೆ ಅಲ್ವಾ?
ಹೌದು.
ಅದಕ್ಕೆ ಸಾಮಗ್ರಿಗಳು ಬೇಕು, ಒಂದು ನಿರ್ದಿಷ್ಟ ಜಾಗ ಬೇಕಾಗ್ಬೋದು. ಆದರೆ ಸಂಧ್ಯಾವಂದನೆಯ ವಿಶೇಷತೆ ಏನು ಅಂತ ಲೇಖಕರು ವಿವರಿಸೋದಂದ್ರೆ, ಇಲ್ಲಿ ನಮ್ಮ ಹೃದಯ ಕಮಲದಲ್ಲೇ ದೇವರು ಇದ್ದಾನೆ ಅಂತ ಭಾವಿಸಿ.
ಹೃದಯದಲ್ಲೇ?
ಹೌದು, ನಮ್ಮ ಹೃದಯದಲ್ಲೇ ಯಾವಾಗಲೂ ಇರುವ, ನಮ್ಮನ್ನು ಕಾಯುತ್ತಿರುವ ಆ ಭಗವಂತನನ್ನ ಅಲ್ಲೇ ನೇರವಾಗಿ ಧ್ಯಾನ ಮಾಡೋದು. ಹೊರಗಿನಿಂದ ಎಲ್ಲೂ ತಂದು ಕೂಡ್ಸೋ ಅಗತ್ಯ ಇಲ್ಲ. ಹಾಗಾಗಿ ಇದು ಹೆಚ್ಚು ಆಂತರಿಕವಾದ ಸಾಧನೆ, ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಬಹುಶಃ ಇದೇ ಕಾರಣಕ್ಕೆ ಇರಬೇಕು ಲೇಖಕರು ಹೇಳೋದು, ಭಾರತಖಂಡದಲ್ಲಿ ದೇವರನ್ನ ಆರಾಧಿಸೋಕೆ ಇದು ತುಂಬಾ ಸುಲಭವಾದ ನೇರವಾದ ದಾರಿ ಅಂತ.
ಓ, ಇದು ನಿಜಕ್ಕೂ ಕುತೂಹಲಕಾರಿ. ಅಂದ್ರೆ ಇದು ಹೆಚ್ಚು ಒಳಗಿನ ಮಾನಸಿಕವಾದ ಒಂದು ಪ್ರಕ್ರಿಯೆ. ಇದರ ಕೇಂದ್ರನೇ ಗಾಯತ್ರಿ ಮಂತ್ರ ಜಪ ಅಲ್ವಾ?
ಹೌದು ಹೌದು.
ಹಾಗಾದ್ರೆ ಈಗ ನಮ್ಮ ಇವತ್ತಿನ ಮುಖ್ಯ ವಿಷಯಕ್ಕೆ ಬರೋಣ. ಜ್ಞಾನರೂಪತ್ವದ ಉಪಾಸನೆ ಅಂದ್ರೆ ಭಗವಂತನನ್ನ ಜ್ಞಾನಸ್ವರೂಪಿ ಅಂತ ತಿಳಿಯೋದು. ಈ ಪದದ ಅರ್ಥ ಏನು? ಬರೀ ಜ್ಞಾನಿ ಅಂದ್ರೆ ಗೊತ್ತಿರೋನು ಅಂತ. ಅದಕ್ಕೂ ಜ್ಞಾನಸ್ವರೂಪಿ ಅನ್ನೋದಕ್ಕೂ ಏನು ವ್ಯತ್ಯಾಸ?
ಇದು ನಿಜಕ್ಕೂ ಬಹಳ ಗಹನವಾದ ವಿಷಯ ನೋಡಿ. ಜ್ಞಾನ ರೂಪತ್ವ ಅಂದ್ರೆ ದೇವರು ಬರೀ ಜ್ಞಾನವನ್ನ ಹೊಂದಿರೋನಲ್ಲ, ಅವನ್ ಬರೀ ಜ್ಞಾನಿಯಲ್ಲ.
ಸರಿ.
ಅವನು ಜ್ಞಾನವೇ ಆಗಿದ್ದಾನೆ. ಜ್ಞಾನ ಅನ್ನೋದೇ ಅವನ ಸ್ವರೂಪ. ಅವನ ಇರುವಿಕೆಯ ಒಂದು ಭಾಗವೇ ಜ್ಞಾನ.
ಓ.
ಮೂಲ ಗ್ರಂಥದಲ್ಲಿ ಇದನ್ನ ಹೇಗೆ ವಿವರಿಸ್ತಾರೆ ಅಂದ್ರೆ, ದೇವರ ಈ ಜ್ಞಾನ ಇದೆಯಲ್ಲ, ಅದು ಅಸಾಧಾರಣ. ಅಂದ್ರೆ ಅದು ಲಕ್ಷ್ಮೀದೇವಿಯ ಜ್ಞಾನಕ್ಕಿಂತಾನೂ ಮಿಗಿಲು. ಅದಕ್ಕೆ ಅತಿ ಮಹತ್ತ ಅಂತಾರೆ. ಅತ್ಯಂತ ಶ್ರೇಷ್ಠವಾದದ್ದು, ಎಲ್ಲೇ ಮೀರಿದ್ದು. ಮತ್ತೆ ಅದು ಸಂಪೂರ್ಣವಾಗಿ ಸ್ವತಂತ್ರ, ಯಾರ ಮೇಲೂ ಅವಲಂಬಿಸಿಲ್ಲ. ಅದು ಎಲ್ಲವನ್ನೂ ತಿಳಿದಿದೆ, ತನ್ನ ಬಗ್ಗೆ ಸ್ವಗತ, ಮತ್ತು ಬೇರೆ ಎಲ್ಲಾ ಜೀವರು ವಸ್ತುಗಳು ಪರಗತ. ಎಲ್ಲದರ ಬಗ್ಗೆ ಪೂರ್ತಿ ಅರಿವು ಅವನಿಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಆ ಜ್ಞಾನ ನಿರ್ದುಷ್ಟ, ಅಂದ್ರೆ ಅದರಲ್ಲಿ ಯಾವ ದೋಷನೂ ಇಲ್ಲ, ಯಾವ ಕೊರತೆನೂ ಇಲ್ಲ, ತಪ್ಪು ತಿಳುವಳಿಕೆ ಅನ್ನೋದೇ ಇಲ್ಲ. ಸೂರ್ಯನ ಬೆಳಕು ಹೇಗೆ ಎಲ್ಲವನ್ನೂ ಸ್ಪಷ್ಟವಾಗಿ ತೋರಿಸುತ್ತೋ ಹಾಗೆ ದೇವರ ಜ್ಞಾನ ಎಲ್ಲವನ್ನೂ ಬೆಳಗಿಸುತ್ತೆ. ಇಲ್ಲಿ ತೈತಿರಿಯ ಉಪನಿಷತ್ತಿನ ಒಂದು ಮಾತು ನೆನಪಿಗೆ ಬರುತ್ತೆ, ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಅಂತ.
ಹೌದು, ಕೇಳಿದ್ದೀನಿ.
ಅಂದ್ರೆ ಬ್ರಹ್ಮನು ಸತ್ಯ, ಜ್ಞಾನ ಮತ್ತು ಅನಂತ ಸ್ವರೂಪಿ ಅಂತ. ಶ್ರೀಮಧ್ವಾಚಾರ್ಯರ ಅನುವ್ಯಾಖ್ಯಾನದಲ್ಲೂ ಭಗವಂತನ ಜ್ಞಾನದ ಈ ಅತಿ ಮಹತ್ತ ಗುಣದ ಬಗ್ಗೆ ಹೇಳಿದ್ದಾರೆ ಅಂತ ಲೇಖಕರು ಉಲ್ಲೇಖ ಮಾಡಿದ್ದಾರೆ.
ಅಬ್ಬಾ, ಅಂದ್ರೆ ದೇವರ ಅಸ್ತಿತ್ವವೇ ಜ್ಞಾನ ಮಯ. ಅವನ ಎಲ್ಲ ಕೆಲ್ಸಗಳು ಎಲ್ಲವೂ ಜ್ಞಾನದಿಂದಲೇ ಆಗೋದು.
ಇದು ನಿಜಕ್ಕೂ ಒಂದು ಬೇರೆ ರೀತಿಯ ದೃಷ್ಟಿಕೋನ ಕೊಟ್ಟು, ಈ ಜ್ಞಾನ ಸ್ವರೂಪ ಅನ್ನೋ ಇಷ್ಟು ಆಳವಾದ ವಿಚಾರ ನಾವು ದಿನ ಹೇಳೋ ಗಾಯತ್ರಿ ಮಂತ್ರದ ಪದಗಳಲ್ಲಿ ಹೇಗೆ ಬಂದಿದೆ, ಮೂಲ ಗ್ರಂಥದಲ್ಲಿ ಇದ್ರ ಬಗ್ಗೇನೂ ವಿವರಣೆ ಇದೆ ಅಲ್ವಾ?
ಹೌದು ಹೌದು, ಅದನ್ನ ಬಹಳ ಸುಂದರವಾಗಿ ವಿವರಿಸಿದ್ದಾರೆ. ಗಾಯತ್ರಿ ಮಂತ್ರದ ಒಂದೊಂದು ಪದಕ್ಕೂ ಈ ಜ್ಞಾನ ರೂಪತ್ವದ ಹಿನ್ನೆಲೆಯಲ್ಲಿ ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅಂತ. ಈಗ ಎಲ್ಲ ಪದಗಳ ಪೂರ್ತಿ ವಿವರ ಬೇಡ, ಆದರೆ ಕೆಲವು ಮುಖ್ಯವಾದವುಗಳನ್ನು ನೋಡಿದ್ರೆ ಈ ತತ್ವ ಹೇಗೆ ಕಾಣಿಸುತ್ತೆ ಅಂತ ಗೊತ್ತಾಗತ್ತೆ. ಮೊದಲನೇದು ತತ್. ಸಾಮಾನ್ಯವಾಗಿ ಆ ಅಂತ ಹೇಳ್ತೀವಿ, ಆ ದೇವರು ಅಂತ. ಆದರೆ ಇಲ್ಲಿ ಆ ದೇವರು ಅಂದ್ರೆ ಎಂಥವನು? ಅವನು ಎಲ್ಲಾ ದೇಶಕಾಲಗಳನ್ನೂ ಇರೋನು. ಹೇಗಿರೋನು? ತನ್ನ ಸ್ವರೂಪವೇ ಆಗಿರುವ ಜ್ಞಾನದ ಬೆಳಕಿನಿಂದ ಅವನು ಎಲ್ಲೆಲ್ಲೂ ಇದ್ದಾನೆ.
ಜ್ಞಾನದ ಬೆಳಕಿನಿಂದ.
ಹೌದು. ಆ ಜ್ಞಾನದಿಂದಲೇ ಆಯಾ ಜಾಗದಲ್ಲಿ ಆಯಾ ಸಮಯದಲ್ಲಿರೋ ವಸ್ತುಗಳನ್ನ, ಜೀವಿಗಳನ್ನ ಬೆಳಗಿಸ್ತಾನಂತೆ. ಹಾಗಾಗಿ ತತ್ ಅಂತ ಹೇಳುವಾಗ ಆ ಜ್ಞಾನ ಸ್ವರೂಪದ ವ್ಯಾಪಕತೆಯನ್ನ ನಾವು ನೆನಪಿಸ್ಕೊಳ್ಬೇಕು.
ಓ.
ಆಮೇಲೆ ಭರ್ಗಹ. ಇದರ ಅರ್ಥ ಸಾಮಾನ್ಯವಾಗಿ ತೇಜಸ್ಸು, ಬೆಳಕು ಅಂತ. ಆದರೆ ಇದು ಬರೀ ಹೊರಗಿನ ಬೆಳಕಲ್ಲ. ದೇವರು ಜ್ಞಾನ ಸುಖ ಪ್ರಕಾಶ ಸ್ವರೂಪಿ ಅಂತಾರಲ್ಲ, ಇಲ್ಲಿ ಭರ್ಗಹ ಅಂದ್ರೆ ತನ್ನ ಜ್ಞಾನ ಅನ್ನೋ ತೇಜಸ್ಸಿನಿಂದ ಸಾಧಕರ ಅಜ್ಞಾನ, ಅವರ ಪಾಪ, ಅವರ ಪ್ರಾರಬ್ಧ ಕರ್ಮ ಇದನ್ನೆಲ್ಲ ನಾಶ ಮಾಡುವ ಶಕ್ತಿ ಮತ್ತು ಸ್ವರೂಪ ಅಂತ ಅರ್ಥ.
ಅಂದ್ರೆ ಜ್ಞಾನವೇ ಆ ಬೆಳಕು.
ಹೌದು. ಹಾಗಾಗಿ ಭರ್ಗಹ ಅಂತ ಧ್ಯಾನ ಮಾಡಿದ್ರೆ ಅದು ಜ್ಞಾನದ ಮೂಲಕ ನಮ್ಮನ್ನು ಶುದ್ಧ ಮಾಡುವ ಆ ಶಕ್ತಿಯ ಧ್ಯಾನ ಆಗುತ್ತೆ. ಇನ್ನು ಕೊನೆಯಲ್ಲಿ ಬರೋದು ಧಿಯೋ ಯೋ ನಃ ಪ್ರಚೋದಯಾತ್. ಯಾರು ನಮ್ಮ ಬುದ್ಧಿಗಳನ್ನ ಧೀ ಪ್ರೇರೇಪಿಸುತ್ತಾನೋ ಅಂತ ಅರ್ಥ. ಹೇಗೆ ಪ್ರೇರೇಪಿಸ್ತಾನೆ?
ಹೇಗೆ?
ದೇವರನ್ನ ಹೀಗೆ ಜ್ಞಾನಸ್ವರೂಪಿ ಅಂತ, ಸರ್ವಜ್ಞ ಅಂತ ತಿಳಿಯೋಕೆ ನಮ್ಮ ಬುದ್ಧಿಗೆ ಅವನೇ ಪ್ರೇರಣೆ ಕೊಡ್ತಾನಂತೆ. ಈ ಪ್ರೇರಣೆ ಎಲ್ಲರಿಗೂ ಒಂದೇ ಥರ ಇರಲ್ಲ, ಅವರವರ ಯೋಗ್ಯತೆಗೆ ತಕ್ಕ ಹಾಗೆ ಇರುತ್ತೆ. ಜಗತ್ತಿಗೆ ಈ ಅದ್ಭುತ ತತ್ವವನ್ನು ತಿಳಿಸ್ಕೊಟ್ಟ ಶ್ರೀ ಮಧ್ವಾಚಾರ್ಯರಂತಹ ದೊಡ್ಡ ಗುರುಗಳಿಗೂ ಕೂಡ ಅವನೇ ಒಳಗಿದ್ದು ಪ್ರೇರಣೆ ನೀಡಿದನು ಅಂತ ಮೂಲ ಗ್ರಂಥದಲ್ಲಿ ಹೇಳಿದ್ದಾರೆ.
ಓಹೋ, ಹಾಗಾದ್ರೆ ತತ್ ಅಂದಾಗ ಬರೀ ಆ ದೇವರು ಅನ್ನೋದಕ್ಕಿಂತ ಆ ಜ್ಞಾನದ ಬೆಳಕು ಅಂತ ಅನ್ಕೋಬೇಕಾ? ಭರ್ಗಹ ಅಂದ್ರೆ ಕೇವಲ ಪ್ರಕಾಶ ಅಲ್ಲ, ಅದು ಅಜ್ಞಾನವನ್ನೇ ಸುಡೋ ಜ್ಞಾನದ ತೇಜಸ್ಸು. ಇದು ನಾವು ಮಂತ್ರ ಹೇಳೋ ಅನುಭವವನ್ನೇ ಬದಲಾಯಿಸ್ಬಿಡುತ್ತಲ್ವಾ?
ಖಂಡಿತ ಖಂಡಿತ, ನೀವು ಹೇಳಿದ್ದು ಸರಿ. ಇನ್ನುಳಿದ ಪದಗಳು ಅಷ್ಟೇ. ಸವಿತುಹೋ ಅಂದ್ರೆ ಸೃಷ್ಟಿಕರ್ತ, ತನ್ನ ಜ್ಞಾನದ ಶಕ್ತಿಯಿಂದಲೇ ಅವನು ಸೃಷ್ಟಿ ಮಾಡೋದು. ವರೇಣ್ಯಂ ಅಂದ್ರೆ ಶ್ರೇಷ್ಠ, ಅವನ ಗುಣಗಳಲ್ಲಿ ಜ್ಞಾನವೇ ಶ್ರೇಷ್ಠ, ಹಾಗಾಗಿ ಅವನ ಜ್ಞಾನವೂ ಶ್ರೇಷ್ಠ.
ದೇವಸ್ಯ ಅಂದ್ರೆ ಪ್ರಕಾಶಿಸುವವನು. ಹೇಗೆ? ತನ್ನ ಸ್ವಂತ ಜ್ಞಾನದ ಕಿರಣಗಳಿಂದಲೇ ಅವನು ಬೆಳಗೋದು, ಹೊರಗಿನ ಬೆಳಕಿಂದಲ್ಲ. ಧೀಮಹಿ ಅಂದ್ರೆ ಧ್ಯಾನ ಮಾಡ್ತೀವಿ. ಯಾರನ್ನ? ಆ ಜ್ಞಾನ ಸ್ವರೂಪನನ್ನ. ಅವನು ಜ್ಞಾನವುಳ್ಳವನು ಅಂತಾನು, ಜ್ಞಾನವೇ ಆಗಿದ್ದಾನೆ ಅಂತಾನು ಎರಡು ರೀತಿಯಲ್ಲಿ ಧ್ಯಾನಿಸುವುದು. ಹೀಗೆ ಇಡೀ ಗಾಯತ್ರಿ ಮಂತ್ರವೇ ಆ ಭಗವಂತನ ಜ್ಞಾನ ಸ್ವರೂಪದ ಸುತ್ತಾನೇ ಇದೆ. ಅದು ಬರೀ ಸ್ತುತಿಯಲ್ಲ, ಅದೊಂದು ಆಳವಾದ ಜ್ಞಾನದ ಧ್ಯಾನ.
ತುಂಬಾ ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಇದೇ ಜ್ಞಾನರೂಪತ್ವದ ವಿಷಯವನ್ನೇ ಪುಸ್ತಕದಲ್ಲಿ ನಾರಾಯಣ ಶಬ್ದಾರ್ಥ ಮತ್ತೆ ಪ್ರಣವ ಶಬ್ದಾರ್ಥದ ಮೂಲಕನೂ ಹೇಳಿದ್ದಾರೆ ಅಂತ ಒಂದು ಉಲ್ಲೇಖ ಇದೆ ಅಲ್ವಾ? ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹೌದು, ಲೇಖಕರು ಅದನ್ನೂ ಬಿಟ್ಟಿಲ್ಲ. ಆ ಶಬ್ದಗಳ ಅರ್ಥವನ್ನು ಇದೇ ಜ್ಞಾನದ ದೃಷ್ಟಿಯಿಂದ ವಿಶ್ಲೇಷಣೆ ಮಾಡಿದ್ದಾರೆ. ಈಗ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ನಾರಾಯಣ ಶಬ್ದಕ್ಕೆ ಹಲವಾರು ಅರ್ಥಗಳಿದೆ. ಆದರೆ ಜ್ಞಾನದ ದೃಷ್ಟಿಯಿಂದ ಹೀಗೆ ನೋಡ್ಬೋದು. ನಾರ ಅಂದ್ರೆ ದೋಷ ಇಲ್ಲದ ಜ್ಞಾನ ಅಂತ ಒಂದು ಅರ್ಥ. ಅಯನ ಅಂದ್ರೆ ಆಶ್ರಯ ಅಥವಾ ಆಧಾರ.
ಸರಿ.
ಹಾಗಾಗಿ ನಾರಾಯಣ ಅಂದ್ರೆ ಒಂದು, ತನ್ನ ಆ ನಿರ್ದುಷ್ಟವಾದ ಜ್ಞಾನದಿಂದ ನಾರ, ಎಲ್ಲ ಜೀವಿಗಳಿಗೂ ಆಧಾರನಾದವನು ಅಯನ. ಎರಡು, ಆ ಜ್ಞಾನಕ್ಕೆ ನಾರಾಯಣ ತಾನೇ ಆಶ್ರಯ ಅಯನ ಆಗಿರುವವನು, ಅಂದ್ರೆ ಜ್ಞಾನವೇ ಅವನ ಸ್ವರೂಪ. ಮೂರು, ಹಾಗೇನೆ ಜ್ಞಾನಮಯ ಸ್ಥಿತಿ ಪಡೆದ ಮುಕ್ತ ಜೀವರುಗಳಿಗೂ ನಾರಹ ಮುಕ್ತರು, ಅವನೇ ಆಶ್ರಯ ಅಯನ. ಹೀಗೆ ನಾರಾಯಣ ಅನ್ನೋ ಹೆಸರೇ ಅವನ ಜ್ಞಾನ ಸ್ವರೂಪವನ್ನು ತೋರಿಸುತ್ತೆ. ಇನ್ನು ಪ್ರಣವ ಅಂದ್ರೆ ಓಂಕಾರ.
ಓಂ.
ಹೌದು. ಅದರಲ್ಲಿ ಆ, ಉ, ಮ ಅಕ್ಷರಗಳು ಕೊನೆಗೆ ಒಂದು ಅಮಾತ್ರ ಅಂದ್ರೆ ಮೌನ ಇದೆಯಲ್ಲ, ಆ ಅಮಾತ್ರವು ಜ್ಞಾನ ಸ್ವರೂಪನಾದ ಪರಮಾತ್ಮನನ್ನೇ ಸೂಚಿಸುತ್ತೆ ಅಂತ ಗ್ರಂಥದಲ್ಲಿ ಹೇಳಿದ್ದಾರೆ.
ಅದ್ಭುತ. ಅಂದ್ರೆ ಗಾಯತ್ರಿ ಆಗ್ಲಿ, ನಾರಾಯಣ ನಾಮ ಆಗ್ಲಿ, ಪ್ರಣವ ಆಗ್ಲಿ, ಎಲ್ಲವೂ ಕೊನೆಗೆ ನಮ್ಮನ್ನ ಭಗವಂತನ ಆ ಜ್ಞಾನ ಸ್ವರೂಪದ ಕಡೆಗೆ ಕರ್ಕೊಂಡು ಹೋಗುತ್ತೆ. ಇದೆಲ್ಲ ಕೇಳಿದ್ಮೇಲೆ ಬರೀ ಏನೋ ಗೊತ್ತಿಲ್ದೆ ಮಂತ್ರ ಹೇಳೋದಕ್ಕೂ ಅದರ ಹಿಂದಿರೋ ಇಷ್ಟು ಅದ್ಭುತವಾದ ಅರ್ಥವನ್ನ ಸ್ವಲ್ಪನಾದ್ರೂ ತಿಳಿದು ಅನುಸಂಧಾನ ಮಾಡೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ ಅಂತ ಅನ್ಸುತ್ತೆ.
ಖಂಡಿತ ಖಂಡಿತ.
ಮೂಲ ಗ್ರಂಥದಲ್ಲೂ ಈ ತಿಳುವಳಿಕೆ, ಶ್ರದ್ಧೆ ಇದರ ಬಗ್ಗೆ ಒತ್ತಿ ಹೇಳಿದಾರಲ್ವಾ?
ಹೌದು, ಅದೇ ಬಹಳ ಮುಖ್ಯವಾದ ಅಂಶ. ಲೇಖಕರು ಛಾಂದೋಗ್ಯ ಉಪನಿಷತ್ತಿನ ಒಂದು ವಾಕ್ಯವನ್ನು ನೆನಪಿಸ್ತಾರೆ. ಯದೇವ ವಿದ್ಯೆಯ ಕರೋತಿ ಶ್ರದ್ಧೆಯಾ ಉಪನಿಷತ ತದೇವ ವೀರ್ಯವತ್ತರಂ ಭವತಿ ಅಂತ.
ಇದರ ಅರ್ಥ?
ಸರಳವಾಗಿ ಹೇಳೋದಾದರೆ, ಯಾವುದೇ ಕೆಲಸವನ್ನ ಅದರ ಅರ್ಥ ತಿಳಿದು ವಿದ್ಯೆಯ, ಶ್ರದ್ಧೆಯಿಂದ ಶ್ರದ್ಧೆಯ ಮತ್ತು ಅದರ ಒಳಗಿನ ಗೂಢಾರ್ಥವನ್ನ ಅರಿತು ಉಪನಿಷದ ಮಾಡಿದ್ರೆ ಅದು ಹೆಚ್ಚು ಶಕ್ತಿಶಾಲಿಯಾಗತ್ತೆ, ಹೆಚ್ಚು ಫಲ ಕೊಡುತ್ತೆ. ಇಲ್ಲಿ ಶ್ರದ್ಧೆ ಅಂದ್ರೆ ಬರೀ ಕುರುಳು ನಂಬಿಕೆ ಅಲ್ಲ. ಲೇಖಕರು ವಿವರಿಸುವ ಹಾಗೆ ಅದು ಆಸ್ತಿಕ ಬುದ್ಧಿ. ಅಂದ್ರೆ ಶಾಸ್ತ್ರಗಳಲ್ಲಿ, ದೇವರಲ್ಲಿ ಒಂದು ದೃಢವಾದ ನಂಬಿಕೆ ಇರಬೇಕು. ಜೊತೆಗೆ ನಾನು ಈ ಆಚರಣೆ ಮಾಡೋದ್ರಿಂದ ನನಗೆ ಖಂಡಿತ ಒಳ್ಳೇದಾಗುತ್ತೆ ಅನ್ನೋ ಒಂದು ವಿಶ್ವಾಸ ಇರಬೇಕು.
ಇಂಥ ತಿಳುವಳಿಕೆ ಮತ್ತು ಶ್ರದ್ಧೆ ಇದ್ದಾಗ ಸಂಧ್ಯಾವಂದನೆ ಅಂತಹ ಆಚರಣೆ ಬರೀ ಒಂದು 10 ನಿಮಿಷದ ಕೆಲಸ ಆಗಲ್ಲ. ಅದು ದೇವರ ಜೊತೆ ನಾವು ಮಾಡೋ ಒಂದು ಸಂವಾದ, ಒಂದು ಆಳವಾದ ಚಿಂತನೆ, ಅನುಸಂಧಾನ ಆಗುತ್ತೆ. ಭಗವದ್ಗೀತೆಲೂ ಹೇಳಿದೆಯಲ್ಲ, ಶ್ರದ್ಧೆ ಇಲ್ಲದೆ ಮಾಡಿದ ಯಾಗ, ದಾನ, ತಪಸ್ಸು ಎಲ್ಲ ವ್ಯರ್ಥ, ಅಸತ್ ಅಂತ.
ಹೌದು ಹೌದು. ಹಾಗಾದ್ರೆ ಇದೆಲ್ಲ ಕೇಳೋಕೆ ತುಂಬಾ ಅದ್ಭುತವಾಗಿದೆ ನಿಜ. ಆದ್ರೆ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ದಿನನಿತ್ಯದ ಒತ್ತಡದಲ್ಲಿ ಜಪ ಮಾಡೋ ಆ ಕೆಲವೇ ನಿಮಿಷಗಳಲ್ಲಿ ಪ್ರತಿ ಸಲನೂ ಇಷ್ಟೆಲ್ಲ ಆಳವಾದ ಅರ್ಥಗಳನ್ನ ನೆನ್ಪಿಸ್ಕೊಂಡು ಅನುಸಂಧಾನ ಮಾಡೋದು ಎಷ್ಟರ ಮಟ್ಟಿಗೆ ಸಾಧ್ಯ ಸಾಮಾನ್ಯ ಜನರಿಗೆ?
ಇದು ಬಹಳ ಸಹಜವಾದ ಪ್ರಶ್ನೆ, ಎಲ್ಲರ ಮನಸ್ಸಲ್ಲೂ ಬರುವಂಥದ್ದು. ಮೂಲ ಗ್ರಂಥದಲ್ಲಿಯೇ ಲೇಖಕರು ಈ ವಿಷಯವನ್ನ ಪ್ರಸ್ತಾಪಿಸಿದ್ದಾರೆ.
ಹೌದಾ? ಏನ್ ಹೇಳಿದ್ದಾರೆ?
ಅವರು ಹೇಳೋದು, ಪ್ರತಿ ಕ್ಷಣ ಒಂದೊಂದು ಮಂತ್ರಕ್ಕೂ ಈ ಎಲ್ಲಾ ವಿವರವಾದ ಅರ್ಥಗಳನ್ನ ಪೂರ್ತಿಯಾಗಿ ಮನಸ್ಸಿಗೆ ತಂದುಕೊಡೋದು ಎಲ್ಲರಿಗೂ ಯಾವಾಗ್ಲೂ ಸಾಧ್ಯ ಆಗದೇ ಇರಬಹುದು. ಅದು ಸ್ವಲ್ಪ ಕಷ್ಟನೇ. ಆದರೆ ಅದಕ್ಕೋಸ್ಕರ ಚಿಂತೆ ಮಾಡಬೇಕಾಗಿಲ್ಲ ಅಂತಾರೆ. ಬದಲಿಗೆ ಈ ತರದ ಸಂಧ್ಯಾವಂದನೆಯ ಅಂತರಂಗದಂಥ ಪುಸ್ತಕಗಳನ್ನು ಆಗಾಗ ಓದೋದು, ಕುತೂಹಲದಿಂದ ಶ್ರದ್ಧೆಯಿಂದ ಅಧ್ಯಯನ ಮಾಡೋದು, ಅದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋದಿದೆಯಲ್ಲ, ಅದೇ ಒಂದು ದೊಡ್ಡ ಹೆಜ್ಜೆ ಅಂತ. ಹಾಗೆ ಅಧ್ಯಯನ ಮಾಡ್ತಾ ಮಾಡ್ತಾ ಗಾಯತ್ರಿಯ ಮಹಿಮೆ, ದೇವರ ಸ್ವರೂಪದ ಬಗ್ಗೆ ಬೇರೆ ಬೇರೆ ದೃಷ್ಟಿಕೋನಗಳು ನಮಗೆ ಗೊತ್ತಾಗತ್ತೆ. ಅನೇಕ ಅನುಸಂಧಾನಗಳ ಪರಿಚಯ ಅಂತಾರೆ. ಈ ತಿಳುವಳಿಕೆ ನಿಧಾನವಾಗಿ ನಮ್ಮ ಮನಸ್ಸಲ್ಲಿ ಕೂರುತ್ತೆ. ಇದು ಕೂಡ ಒಂದು ರೀತಿಯಲ್ಲಿ ಫಲ ಕೊಡುತ್ತೆ ಅಂತಾರೆ. ಅಂದರೆ ಜ್ಞಾನವನ್ನ ಸಂಪಾದಿಸೋ ಈ ಪ್ರಯತ್ನವೇ ನಮ್ಮ ಸಾಧನೆಯ ಒಂದು ಭಾಗ ಆಗುತ್ತೆ.
ಓ, ಇದು ಸಮಾಧಾನ ಕೊಡುವಂಥ ಮಾತು. ಅಂದ್ರೆ ಪರ್ಫೆಕ್ಟಾಗಿ ಮಾಡಬೇಕು ಅಂತ ಒತ್ತಡ ಹಾಕೊಳ್ಳೋ ಬದಲು ತಿಳಿಯೋ ಪ್ರಯತ್ನ ಮುಖ್ಯ ಅಂತ.
ಹೌದು, ಪ್ರಯತ್ನ ಮುಖ್ಯ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯ ಸಾರಾಂಶವನ್ನ ಹೀಗೆ ಹೇಳ್ಬಹುದಾ? ಸಂಧ್ಯಾವಂದನೆ ಅನ್ನೋದು ಕೇವಲ ಕೆಲವು ಧಾರ್ಮಿಕ ಕ್ರಿಯೆಗಳ ಪಟ್ಟಿಯಲ್ಲ. ಅದು ನಮ್ಮನ್ನ ಹೊರಗಿನಿಂದ ಮತ್ತು ಒಳಗಿನಿಂದ ಶುದ್ಧ ಮಾಡೋ, ದೇವರ ಜೊತೆ ನೇರವಾಗಿ ನಮ್ಮ ಹೃದಯದಲ್ಲೇ ಸಂಪರ್ಕ ಸಾಧಿಸೋಕೆ ಇರೋ ಒಂದು ದಾರಿ. ಮತ್ತು ಆ ಸಂಪರ್ಕದ ಕೇಂದ್ರಬಿಂದುವೇ ಗಾಯತ್ರಿ ಮಂತ್ರದ ಮೂಲಕ ದೇವರ ಆ ಅಪಾರವಾದ, ದೋಷರಹಿತವಾದ, ಎಲ್ಲವನ್ನೂ ಬೆಳಗುವ ಜ್ಞಾನ ಸ್ವರೂಪವನ್ನ ಅರಿಯೋದು ಮತ್ತು ಧ್ಯಾನ ಮಾಡೋದು. ಸರಿನಾ?
ಖಂಡಿತವಾಗಿ, ಬಹಳ ಚೆನ್ನಾಗಿ ಹೇಳಿದ್ರಿ. ಸಂಧ್ಯಾವಂದನೆಯ ಅಂತರಂಗ ದಂತಹ ಪುಸ್ತಕಗಳು ನಮಗೆ ಇದನ್ನೇ ಮನವರಿಕೆ ಮಾಡೋಕೆ ಪ್ರಯತ್ನಿಸ್ತವೆ. ಅವು ನಮ್ಮನ್ನ ಬರೀ ಹೊರಗಿನ ಕ್ರಿಯೆಗಳಲ್ಲೇ ನಿಲ್ಲಿಸದೆ ಅದರ ಹಿಂದಿನ ಆಂತರಿಕ ಅರ್ಥ, ಅದರ ತತ್ವ ಮತ್ತು ಅದಕ್ಕೆ ಬೇಕಾದ ಮಾನಸಿಕ ತಯಾರಿ ಅಂದ್ರೆ ಅನುಸಂಧಾನ, ಇದರ ಕಡೆಗೆ ನಮ್ಮ ಗಮನ ಸೆಳೀತಂದ. ಬರೀ ವಿಧಿಗಳನ್ನ ಪಾಲಿಸೋದಷ್ಟೇ ಅಲ್ಲ, ಅದರ ಹಿಂದಿರೋ ದೇವರ ಆ ಅದ್ಭುತವಾದ ಸ್ವರೂಪವನ್ನ, ವಿಶೇಷವಾಗಿ ಅವನ ಜ್ಞಾನದ ವೈಭವವನ್ನ ಚಿಂತಿಸೋದೇ ನಿಜವಾದ ಉಪಾಸನೆಯಾಗುತ್ತೆ. ಲೇಖಕರು ಹೇಳೋ ಹಾಗೆ ಜೀವನದಲ್ಲಿ ಸುಖ ಬರ್ಲಿ ಕಷ್ಟ ಬರ್ಲಿ ಎರಡರಲ್ಲೂ ದೇವರನ್ನ ಈ ರೀತಿ ಅವನ ಜ್ಞಾನ ಸ್ವರೂಪದ ಮೂಲಕ ಸದಾ ನೆನಪಿಸ್ಕೊಳ್ಳೋಕೆ ಸಂಧ್ಯಾವಂದನೆ ಒಂದು ಬಹಳ ಶಕ್ತಿಯುತವಾದ ಸಾಧನ ಆಗ್ಬಲ್ಲದು.
ಈ ಚರ್ಚೆಯಿಂದ ನಮ್ಮ ಕೇಳುಗರಿಗೆ ಒಂದು ಕೊನೆಯ ಆಲೋಚನೆ ಅಥವಾ ಪ್ರಶ್ನೆ ಬಿಟ್ಟು ಹೋಗೋದಾದ್ರೆ, ಈಗ ತಾನೇ ನಾವು ಮಾತಾಡಿದ್ವಿ, ಪ್ರತಿ ಸಲ ಜಪ ಮಾಡುವಾಗ ಪೂರ್ತಿ ಅನುಸಂಧಾನ ಕಷ್ಟ ಆದ್ರೂ ಅದರ ಅರ್ಥ ತಿಳಿಯೋಕೆ ಪ್ರಯತ್ನ ಮಾಡೋದೇ ಮುಖ್ಯ ಅಂತ. ಈ ಹಿನ್ನೆಲೆಯಲ್ಲಿ ಜ್ಞಾನವೇ ದೈವ ಅಥವಾ ದೇವರ ಮುಖ್ಯ ಸ್ವರೂಪವೇ ಜ್ಞಾನ ಅನ್ನೋ ಈ ಆಳವಾದ ವಿಚಾರವನ್ನ ನಾವು ಬರೀ ಸಂಧ್ಯಾವಂದನೆ ಅಂತ ಆಚರಣೆಗೆ ಸೀಮಿತ ಮಾಡದೆ ನಮ್ಮ ದಿನನಿತ್ಯದ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಬೋದು? ಅಂದ್ರೆ ನಾವೇನಾದ್ರೂ ಹೊಸ ವಿಷಯ ಕಲಿಯುವಾಗ, ಜ್ಞಾನ ಗಳಿಸುವಾಗ ಆ ಪ್ರಕ್ರಿಯೆಯನ್ನೇ ಒಂದು ದೈವಿಕ ಅನುಭವವಾಗಿ ನೋಡಕ್ ಸಾಧ್ಯನಾ?
ಹಾ, ಇದು ನಿಜಕ್ಕೂ ಒಂದು ಬಹಳ ಆಳವಾದ ಮತ್ತು ಇವತ್ತಿನ ಕಾಲಕ್ಕೆ ತುಂಬಾನೇ ಪ್ರಸ್ತುತವಾದ ಚಿಂತನೆ ನೋಡಿ. ಸಾಮಾನ್ಯವಾಗಿ ನಾವು ಸ್ಕೂಲಲ್ಲಿ, ಕಾಲೇಜ್ನಲ್ಲಿ ಅಥವಾ ಜೀವನದಲ್ಲಿ ಏನಾದರೂ ಕಲಿಯೋದನ್ನ ಬರೀ ಪರೀಕ್ಷೆ ಪಾಸ್ ಮಾಡಕ್ಕೆ ಅಥವಾ ಒಂದು ಕೆಲಸ ಸಿಗೋಕೆ ಇರೋ ದಾರಿ ಅಂತ ನೋಡ್ತೀವಿ ಅಲ್ವಾ?
ಹೌದು, ಹೆಚ್ಚಾಗಿ ಹಾಗೆ.
ಆದರೆ ಈಗ ನಾವು ಚರ್ಚೆ ಮಾಡಿದ ಈ ದೃಷ್ಟಿಕೋನದಿಂದ ನೋಡಿದ್ರೆ, ಜ್ಞಾನ ಗಳಿಸುವುದನ್ನೇ ಆ ಭಗವಂತನ ಜ್ಞಾನಸಾಗರದ ಒಂದು ಸಣ್ಣ ಹನಿಯನ್ನ ನಾವು ಸೇರುವ ಪ್ರಯತ್ನ ಅಂತ ಭಾವಿಸಿದ್ರೆ, ದೇವರ ಜೊತೆಗಿನ ನಮ್ಮ ಸಂಪರ್ಕವನ್ನು ಹೆಚ್ಚಿಸಿಕೊಳ್ಳುವ ಒಂದು ದಾರಿ ಅಂತ ನೋಡಿದ್ರೆ, ಆಗ ಬಹುಶಃ ನಮ್ಮ ಕಲಿಕೆಯ ಉದ್ದೇಶವೇ ಬದಲಾಗಬಹುದು. ಅದರ ಬಗ್ಗೆ ನಮಗಿರೋ ಗೌರವ, ಅದರಿಂದ ನಮಗೆ ಸಿಗೋ ತೃಪ್ತಿ ಎಲ್ಲವೂ ಬೇರೆ ಮಟ್ಟಕ್ಕೆ ಹೋಗ್ಬೋದು. ಜ್ಞಾನ ಸಂಪಾದನೆಯ ಒಂದೊಂದು ಕ್ಷಣನೂ ಒಂದು ಪೂಜೆಯ ಹಾಗೆ, ಒಂದು ಧ್ಯಾನದ ಹಾಗೆ ಆಗಬಹುದು. ಇದು ಖಂಡಿತವಾಗಿಯೂ ನಾವೆಲ್ಲರೂ ಆಲೋಚನೆ ಮಾಡಬೇಕಾದ ವಿಷಯ.